ವೀಕ್ಷಕರೇ, ಪುನರ್ವಸು ನಕ್ಷತ್ರದ ಬಹಳ ಮುಖ್ಯವಾಗಿರ್ತಕ್ಕಂತಹ 25 ಅಂಶಗಳು. ನಿಮ್ಮ ನಕ್ಷತ್ರದ ವಿಶೇಷತೆ ಏನು, ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾನುಭಾವರು ಜನಿಸಿದರು, ನಿಮ್ಮ ನಕ್ಷತ್ರದ ಅದೃಷ್ಟದ ಬಣ್ಣ, ಅದೃಷ್ಟದ ನಂಬರು, ಅದೃಷ್ಟದ ವಾರ, ಅದೃಷ್ಟದ ದಿನಾಂಕಗಳು, ಬಹಳ ಮುಖ್ಯವಾಗಿರ್ತಕ್ಕಂಥ ಅದೃಷ್ಟದ ದೇವತೆ, ಆರಾಧಿಸುವಂತಹ ದೇವರು, ಎಂತಹ ಮಾಹಿತಿ ಇದೆ ಈ ಒಂದು ವಿಡಿಯೋದಲ್ಲಿ ಅಂತಂದ್ರೆ, ನೀವು ಪುನರ್ವಸು ನಕ್ಷತ್ರದವರಾಗಿದ್ರೆ ಇದನ್ನು ತಿಳಿದುಕೊಳ್ಳಲೇಬೇಕು, ಇದ್ರ ಬಗ್ಗೆ ನಿಮಗೆ ಅರಿವಿರಲೇಬೇಕು ಅನ್ನುವಂತಹ ವಿಚಾರವನ್ನ ಹೇಳ್ತಾ ತಡ ಮಾಡೋದಿಲ್ಲ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಒಂದು ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಯಾವತ್ತಿಗೂ ಅತಿ ಆಸೆ ಪಡುವಂಥವರಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ಪರಮಾತ್ಮ ನಮಗೆ ಎಷ್ಟು ಕೊಟ್ಟಿದ್ದಾನೆ, ಆ ದೇವರು ನಮ್ಮ ಪಾಲಿನ ಫಲ ಏನು ಕೊಟ್ಟಿದ್ದಾನೆ, ಅದರಲ್ಲಿ ಸಂತೃಪ್ತಿಯನ್ನ ಪಡಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು ಅನ್ನುವಂಥದ್ದಂತೂ ತುಂಬಾ ಸ್ಪಷ್ಟವಾಗಿದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಪ್ರಯಾಣದಿಂದ ಕೂಡಿರ್ತವೆ. ಜಾಸ್ತಿ ಈ ಹೊರ ದೇಶ, ಹೊರ ರಾಜ್ಯ, ಹೊರ ಜಿಲ್ಲೆ, ಹೊರ ಊರು, ಹೊರ ತಾಲೂಕು ಈ ರೀತಿಯಾಗಿ ಬೇರೆ ಕಡೆ ಅಲೆದಾಡುವಂತಹ ಸನ್ನಿವೇಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಬಹಳ ಧೈರ್ಯವಂತರು ಈ ನಕ್ಷತ್ರದವರು, ತುಂಬಾ ಧೈರ್ಯವಂತರು. ಎಂತಹ ರಿಸ್ಕ್ ಇದ್ರೂ ಕೂಡ ಅದನ್ನ ಛಲದಿಂದ, ಹಠದಿಂದ ಅದನ್ನ ಸಾಧಿಸುವಂತಹ ವ್ಯಕ್ತಿಗಳು ಅನ್ನುವಂಥದ್ದು ಕಂಡು ಬರುತ್ತೆ. ಯಾಕಂದ್ರೆ ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು, ಈ ಫಲ ಇಬ್ರಿಗೂ ಅನ್ವಯ ಆಗುತ್ತೆ. ಜೊತೆಗೆ ಈ ಆಹಾರ ಪ್ರಿಯರು, ಈ ಕೆಟ್ಟವಾದಂತಹ ಅಥವಾ ಸ್ವಲ್ಪ ಏನೋ ಒಂಥರ ಅವರಿಗೆ ಮನಸ್ಸಿಗೆ ಸ್ವಲ್ಪ ಅಲ್ಲಿ ಬೇಸರ ಆಯ್ತು ಅಥವಾ ಅಲ್ಲಿ ಸ್ವಲ್ಪ ಗಲೀಜಿತ್ತು ಅಥವಾ ಅನ್ನುವಂಥದ್ದು ವಿಚಾರ ಇತ್ತಂತಂದ್ರೆ ಅದು ಆಹಾರ ಸೇವಿಸುವಂಥವ್ರಲ್ಲ. ಯಾವತ್ತಿಗೂ ಶುಚಿಯಾಗಿರ್ಬೇಕು, ಶುಭ್ರವಾಗಿರ್ಬೇಕು, ರುಚಿಯಾಗಿರ್ಬೇಕು, ಶುಚಿಯಾಗಿರ್ಬೇಕು ಅನ್ನುವಂಥ ಮನಸ್ಥಿತಿ ಉಳ್ಳವರು ಆಹಾರದ ವಿಚಾರಕ್ಕೆ. ಇನ್ನು ಈ ಸಂಘಜೀವಿಗಳು ಯಾವತ್ತಿಗೂ ಸದಾ ಜನರ ಮಧ್ಯದಲ್ಲಿರುವಂಥದ್ದು, ಜನಸೇವೆ ಮಾಡುವಂಥದ್ದು, ಸದಾ ಕುಟುಂಬದ ಜೊತೆ ಇರುವಂಥದ್ದು, ಜನಗಳ ಜೊತೆ ಬೆರೆಯುವಂತಹ ವ್ಯಕ್ತಿತ್ವ, ಎಲ್ಲರನ್ನೂ ಪ್ರೀತಿಸುವಂಥದ್ದು, ಎಲ್ಲರನ್ನೂ ಗೌರವಿಸುವಂಥದ್ದು, ಎಲ್ಲರ ಜೊತೆಗೂ ಕೂಡ ಒಗ್ಗಟ್ಟಾಗಿ ಕಾಲ ಕಳೆಯುವಂತಹ ವ್ಯಕ್ತಿ ಈ ಪುನರ್ವಸು ನಕ್ಷತ್ರದವರು ಅಂತ ಹೇಳ್ಬೋದು. ಇನ್ನು ಸಾಹಸಿಗಳು, ರಿಸ್ಕ್ ಅನ್ನ ತೆಗೆದುಕೊಂಡು ಕೆಲಸ ಮಾಡೋದ್ರಲ್ಲಿ ನಿಸ್ಸೀಮರು. ರಿಸ್ಕ್ ಅನ್ನ ಆಹ್ವಾನ ಮಾಡ್ಕೋತಾರೆ. ಯಾವತ್ತಿಗೂ ರಿಸ್ಕಿನಿಂದ ಹಿಂದೆ ಸರಿಯುವಂತ ವ್ಯಕ್ತಿ ಅಲ್ಲ, ಹೆದರುವಂತ ವ್ಯಕ್ತಿಗಳಲ್ಲ, ಸಾಹಸಿಗಳಾಗಿರ್ತಕ್ಕಂಥದ್ದು. ಇನ್ನು ಈ ದೀನದಲಿತರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ಬಹಳ ವಿಷಮ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಿಗೆ, ಬಡವರಿಗೆ ಸಹಾಯವನ್ನು ಮಾಡುವಂತಹ ವ್ಯಕ್ತಿತ್ವ, ಈ ಅನಾಥರಿಗಂತೂ ಮಮ್ಮಲ ಮರುಗುವಂತಹ ವ್ಯಕ್ತಿತ್ವ, ತಮಗಿಲ್ದೇ ಇದ್ರೂ ಪರವಾಗಿಲ್ಲ ಅವರಿಗೆ ಸಹಾಯ ಮಾಡಬೇಕನ್ನುವಂತಹ ಸಹಾನುಭೂತಿ ಇರತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ ಉಷ್ಣವಾದ ಪ್ರಕೃತಿ ಇರ್ತದೆ, ಉಷ್ಣವಾದ ದೇಹ ಇರುತ್ತೆ, ಸ್ವಲ್ಪ ಆವಾಗವಾಗ ಈ ಜ್ವರದಿಂದ ಬಳಲುವಂತಹ ಸನ್ನಿವೇಶಗಳು ಅವಾಗವಾಗ ಬಾಧಿಸ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಜೊತೆಗೆ 40 ವರ್ಷದ ನಂತರ ಬಹಳಷ್ಟು ಈ ಸಂಪಾದನೆಯಲ್ಲಿ ಬದಲಾವಣೆಗಳು ಕಂಡು ಬರುತ್ತವೆ, ಜವಾಬ್ದಾರಿಗಳು ಕಂಡು ಬರುತ್ತವೆ. ಜೀವನದಲ್ಲಿ ಅನೇಕ ಏರಿಳಿತಗಳು, ಕಷ್ಟಗಳು, ನೋವುಗಳು, ತೊಂದರೆಗಳನ್ನ ಅನುಭವಿಸಿ ಜೀವನ ಅನ್ನುವಂಥದ್ದು ಬಹಳಷ್ಟು ಪಾಠ ಕಲಿಸಿರುತ್ತದೆ. ಆ ಜೀವನದ ಪಾಠದಿಂದಾಗಿ ಬಹಳಷ್ಟು ಕಲ್ತಿರ್ತೀರಿ. ಆ ಕಲ್ತಿರುವಂತಹ ಅನುಭವ ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಅಳವಡನೆ ಮಾಡ್ಕೊಳ್ಳೋದ್ರ ಜೊತೆಗೆ 4 ಜನರಿಗೆ ನೀವು ಕೂಡ ದಾರಿ ದೀಪವಾಗುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಇಂತಹ ಒಂದು ಒಳ್ಳೆಯ ಮೃದುವಾಗಿರುವಂತಹ ಸ್ವಭಾವದ ವ್ಯಕ್ತಿಗಳು ಈ ಪುನರ್ವಸು ನಕ್ಷತ್ರದವರು ಅಂತ ಹೇಳ್ಬೋದು. ಇಂತಹ ಪುನರ್ವಸು ನಕ್ಷತ್ರದವರಿಗೆ ಬಹಳ ಮುಖ್ಯವಾಗಿ 25 ಪಾಯಿಂಟ್ಗಳು ಯಾವುದು, ಪ್ರಮುಖ 25 ಪಾಯಿಂಟ್ಗಳು ಯಾವುದು, ಜೊತೆಗೆ ಅದೃಷ್ಟದ ವಿಚಾರಗಳು ಯಾವುದು, ಮತ್ತೆ ಈ ನಕ್ಷತ್ರದಲ್ಲಿ ಜನಿಸಿರುವಂತಹ ಮಹಾನ್ ವ್ಯಕ್ತಿಗಳು ಯಾರು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಲ್ವಾ? ಇದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರುತ್ತೆ, ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ, ಮುಂದಿನ ಮಾಹಿತಿ ತಿಳಿಸ್ಕೊಡ್ತೀನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ಅಂತಿಂತ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದು. ನಿಮ್ಮದೇ ಆದ ಸಂಪೂರ್ಣ ಜನ್ಮ ಜಾತಕ ಫಲ 80ರಿಂದ 100 ಪುಟ ಇರುತ್ತೆ ಇದು. ಇಂತಹ ಅದ್ಭುತವಾದಂತಹ ಜನ್ಮ ಜಾತಕ ಫಲ ಈಗಲೇ ತರಿಸ್ಕೊಳ್ಳಿ. ಯಾಕಂದ್ರೆ ಹಿರಿಯರು ಹಿಂದಕ್ಕೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ಅನುಭವ ಇತ್ತು. ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ಬಿಡ್ತಿದ್ರು. ಈಗ ಯಾರಿಗಿದೆ ಸಮಯ? ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದೂ ಇಲ್ಲ. ಹಾಗಾಗಿ JB predictions ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ಒಂದು ಪುನರ್ವಸು ನಕ್ಷತ್ರದವರಿಗೆ ಪ್ರಮುಖವಾದ 25 ಪಾಯಿಂಟ್ಗಳು ಯಾವುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಫಸ್ಟ್, ನಕ್ಷತ್ರದ ದೇವತೆ ಪುನರ್ವಸು ದೇವಿ ಎಂದು ಹೆಸರಿಸುವಂತಹ ಅದಿತಿ ದೇವಿಯಾಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ನಕ್ಷತ್ರಾಧಿಪತಿ ಗುರು, ಗುರು ನಕ್ಷತ್ರಾಧಿಪತಿ. ಜೊತೆಗೆ ಈ ನಕ್ಷತ್ರದ ನಾಮ ನಕ್ಷತ್ರ ಯಾವುದು ಅಂತಂದ್ರೆ ಕೆ ಕೋ ಹಾಯಿ. ಈ 4 ಚರಣಗಳು ಈ ಪುನರ್ವಸು ಅಂಡರ್ನಲ್ಲಿ ಬರುತ್ತೆ. ಕೆ ಕೋ ಹಾಹಿ ಆಯ್ತಾ. ಆಮೇಲೆ ಮೃಗ ಬಂದು ಹೆಣ್ಣು ಬೆಕ್ಕು ಆಗಿರುವಂಥದ್ದು, ವೈರಿ ಇಲಿ ಆಗಿದೆ. ಇನ್ನು ದೇವಗಣ ಬಿದಿರು ವೃಕ್ಷ ಆಗಿರುವಂಥದ್ದು, ರಜ್ಜು ನಾಭಿ ಆಗಿದೆ, ವೇದ ಉತ್ತರಾಷಾಢ ಆಗಿದೆ, ನಾಡಿ ಆದಿನಾಡಿ, ನಾಳ ಹೊರನಾಳ, ಪಿಂಗಳ ಪಕ್ಷಿ, ಪುರುಷಲಿಂಗ, ಗುಣ ಚರಗುಣ. ಇನ್ನು ಈ ನಕ್ಷತ್ರದ ವಿಶೇಷವಾಗಿರತಕ್ಕಂತಹ ನೋಟ ಯಾವುದು ಅಂತಂದ್ರೆ ಸಮನೋಟ. ಮತ್ತೆ ನಕ್ಷತ್ರದ ಬಣ್ಣ ಹಳದಿ ಆಗಿರುವಂಥದ್ದು. ನಕ್ಷತ್ರದ ಸ್ಥಳಾಧಿಪತ್ಯ ಪಟ್ಟಣ, ಪಟ್ಟಣವಾಸಿಗಳಾಗಿರ್ತೀರಿ. ಪಂಚಭೂತದಲ್ಲಿನ ತತ್ವ ಜಲ ಆಗಿದೆ, ಜಲತತ್ವ. ಇನ್ನು ನೈವೇದ್ಯ ಏನ್ ಮಾಡ್ಬೇಕು ಅಂತಂದ್ರೆ ಬೆಲ್ಲದಲ್ಲಿ ಮಾಡಿದ ಅನ್ನವನ್ನ ನೈವೇದ್ಯ ಆಗಿರತಕ್ಕಂಥದ್ದು. ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ, ಆರಾಧಿಸತಕ್ಕಂಥ ದೇವತೆ ಯಾರು ಅಂತಂದ್ರೆ ರಾಮ, ಶ್ರೀರಾಮ. ಜೊತೆಗೆ ಅದೃಷ್ಟದ ಸಂಖ್ಯೆ 1, 3, 7 ಆಗಿದ್ರೆ ಅದೃಷ್ಟದ ಬಣ್ಣ ಆಕಾಶ ನೀಲಿ ಆಗಿರುವಂಥದ್ದು. ಅದೃಷ್ಟದ ವಾರಗಳು ಸೋಮವಾರ ಮತ್ತು ಬುಧವಾರ ಆಗಿರುವಂಥದ್ದು. ಅದೃಷ್ಟದ ರತ್ನ ಮರಕತ ಪಚ್ಚೆ ಆಗಿರುವಂಥದ್ದು. ಜೊತೆಗೆ ಅದೃಷ್ಟದ ಲೋಹ ಚಿನ್ನ ಆಗಿರುವಂಥದ್ದು. ಈ ಒಂದು ನಕ್ಷತ್ರದ ವಿಶೇಷತೆಗಳು. ಇನ್ನು ಈ ನಕ್ಷತ್ರದ 25 ಪಾಯಿಂಟ್ಗಳಾಯ್ತು. ಇನ್ನು ಈ ನಕ್ಷತ್ರದಲ್ಲಿ ಯಾರೆಲ್ಲ ಪುಣ್ಯಾತ್ಮರು ಜನಿಸಿದ್ರು, ಯಾರೆಲ್ಲ ಮಹಾನುಭಾವರು ಈ ನಕ್ಷತ್ರದಲ್ಲಿ ಬಂದ್ರು ಅನ್ನುವಂತಹ ವಿಚಾರ, ನಕ್ಷತ್ರದ ವಿಶೇಷತೆ ಏನು ಅನ್ನುವಂಥ ವಿಚಾರವನ್ನ ನಿಮಗೆ ಈಗಷ್ಟೇ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದನ್ನು ತಿಳಿಸೋದ್ಕಿಂತ ಮುಂಚೆ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದೀವಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿ 27 ನಕ್ಷತ್ರದವರ ಈ 25 ವಿಶೇಷತೆಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋದ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಈ ನಕ್ಷತ್ರದಲ್ಲಿ ಯಾರು ಜನಿಸಿದ್ರು ಗೊತ್ತಾ? ಬಹಳ ನಿಜವಾಗ್ಲೂ ಖುಷಿ ಆಗುತ್ತೆ. ಶ್ರೀರಾಮಚಂದ್ರ, ಶ್ರೀರಾಮರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು, ಕಾಮಧೇನು ಜನಿಸಿರ್ತಕ್ಕಂಥದ್ದು, ವಶಿಷ್ಠ ಮಹರ್ಷಿಗಳು ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದಲ್ಲಿ, ರಮಣ ಮಹರ್ಷಿಗಳು ಕೂಡ ಈ ನಕ್ಷತ್ರದಲ್ಲಿ ಜನಿಸಿರುವಂತವ್ರು. ಎಂತ ಮಹಾನುಭಾವರು ಈ ನಕ್ಷತ್ರದಲ್ಲಿ ಜನಿಸಿದ್ರು ನೋಡಿ. ಪುನರ್ವಸು ನಕ್ಷತ್ರದಲ್ಲಿ ಕಾಮಧೇನು ಮತ್ತು ಶ್ರೀರಾಮರು ಜನಿಸಿರ್ತಕ್ಕಂತಹ ನಕ್ಷತ್ರ ಇದು. ಜೊತೆಗೆ ಈ ನಕ್ಷತ್ರದವರು ಪೂರ್ಣ ಆಯಸ್ಸು 96 ವರ್ಷದಕ್ಕಿಂತಲೂ ಮೇಲ್ಪಟ್ಟು ಪೂರ್ಣ ಆಯಸ್ಸನ್ನ ಪಡಿತಕ್ಕಂಥದ್ದು. ಜೊತೆಗೆ ಈ ಗೋಚರ ಲಕ್ಷಣಗಳನ್ನು ನೋಡೋದಾದ್ರೆ ಪುನರ್ವಸು ನಕ್ಷತ್ರವು ಹಡಗಿನ ಆಕಾರದಲ್ಲಿದ್ದು 7 ನಕ್ಷತ್ರಗಳ ಪುಂಜವೇ ಈ ಪುನರ್ವಸು ನಕ್ಷತ್ರ ಅಂತ ಹೇಳ್ಬೋದು. ಜನನ ಕಾಲದಲ್ಲಿ ಗುರು ಮಹಾರದಶೆ ಇರ್ತಕ್ಕಂಥದ್ದು. ಎಂತಹ ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರ. ಜೊತೆಗೆ ಈ ನಕ್ಷತ್ರದ ದೇವತೆ ಶ್ರೀರಾಮಚಂದ್ರ ಆಗಿರುವಂಥದ್ದು. ರಾಮರ ಆರಾಧನೆಯನ್ನ ಮಾಡ್ಕೊಳ್ಳಿ, ರಾಮರ ಪೂಜೆಯನ್ನ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.